ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲಿ ನೀವು ಇನೋವಾ ಕ್ರಿಸ್ಟಾದು ರಿವ್ಯೂ ನೋಡ್ತೀರಾ. ಸೊ ನಾವು ಈ ಗಾಡಿ ತೊಗೊಂಡಿದ್ದು 21st of August 2016. So ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮತ್ತು ಏನೇನು ಫೀಚರ್ಸ್ ಇದೆ ಅಂತ ಈ ವಿಡಿಯೋಲಿ ತೋರಿಸ್ತೀನಿ. ಸೊ ಇಂಜಿನ್ ಬಗ್ಗೆ ಮಾತಾಡಬೇಕಂತಂದರೆ ಈ engine 2.8 litre diesel turbo engine ಇದು. ಸೊ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದೆ. ಸೊ ಟೋಟಲ್ ಕೆಪಾಸಿಟಿ ಬಂದು 2755 cc ಇದೆ ಇದು. ಪವರ್ ರೇಷಿಯೋ ನೋಡೋಂಗಿದ್ರೆ 147 horse power at 3400 RPM ಮತ್ತು ಟಾರ್ಕ್ ಬಂದು 360 newton meters at 2600 RPM. So engine ಬಗ್ಗೆ ಅಷ್ಟಿದೆ. ಮತ್ತು ಮುಂದೆ ಫ್ರಂಟ್ ಎಂಡ್ ನೋಡಿದ್ರೆ ತುಂಬ ಅಗ್ರೆಸಿವ್ ಲುಕ್ ಕೊಟ್ಟಿದ್ದಾರೆ. ಸೊ ನೀವು ಹೆಡ್ಲೈಟ್ ನೋಡೋಂಗಿದ್ರೆ ನಮಗೆ DRLs ಬರುತ್ತೆ. DRLs, projector lights ಮತ್ತು I beam ಬರುತ್ತೆ. ಇಲ್ಲಿ ಫಾಗ್ ಲೈಟು, ಇಂಡಿಕೇಟರ್ ಲೈಟ್ಸ್ ಬರುತ್ತೆ. ಸೊ ಮುಂದೆ ಗ್ರಿಲ್ಲು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಬ್ಲ್ಯಾಕ್ ಫಿನಿಶು ಮತ್ತು ಸಿಲ್ವರ್ ಕಾಂಬಿನೇಷನ್ ಜೊತೆ ನಾವು ಚೂಸ್ ಮಾಡಿರೋ ಪೇಂಟ್ ತುಂಬಾ ಚೆನ್ನಾಗಿ ಹೋಗುತ್ತೆ. ಸೊ ಒಳಗಡೆ ಸೀಟ್ ಬಂದು ನಮಗೆ ಡ್ಯುಯಲ್ ಟೋನ್ ಲೆದರ್ ಕೊಟ್ಟಿದ್ದಾರೆ. So with combination of brown and black ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸ್ಟಿಚಿಂಗು ಅಷ್ಟೇ ಬ್ರೌನ್ ಕಲರ್ ಸ್ಟಿಚಿಂಗ್ ಕೊಟ್ಟಿದ್ದಾರೆ ಲೆದರ್ ಮ್ಯಾಚ್ ಆಗೋಂಗೆ. ಸೊ ಡ್ರೈವರ್ಗೆ ನಿಮ್ಗೆ ಇಲ್ಲಿ ಎಲೆಕ್ಟ್ರಾನಿಕ್ ಅಡ್ಜಸ್ಟ್ಮೆಂಟ್ ಸಿಗುತ್ತೆ. ಸೊ ಡ್ರೈವರ್ಗೆ ಇದು ಅಡ್ಜಸ್ಟ್ ಮಾಡೋದಕ್ಕೆ ಇಲ್ಲಿ ಮಾಡ್ಯೂಲ್ ಇದೆ. ಸೊ ಒಳಗಡೆ ನೋಡೋಣ ಬನ್ನಿ. ಸೊ ಒಳಗಡೆ ನಮಗೆ ಈ ತರ ಕಾಣಿಸುತ್ತೆ. ಸೊ ಒಳಗಡೆ ಇಂಟೀರಿಯರ್ ಅಷ್ಟೇನೆ, ಇಲ್ಲಿ ವುಡ್ ಫಿನಿಶ್ ಮತ್ತೆ ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಡಿಸೈನ್ ಆಗಿರ್ಬೋದು, ಸೊ ಎಲ್ಲ ನೋಡ್ದಂಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ವುಡ್ ಫಿನಿಶ್ ಕೊಟ್ಟಿದ್ದಾರೆ. ಸೊ ಸ್ಮಾಲ್ ಸ್ಮಾಲ್ ಟಚಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತಾನೆ ಅನ್ಬೋದು. ಸೊ ನೀವು ಇಲ್ಲೂ ಅಷ್ಟೇನೆ ಗ್ಲೌ ಬಾಕ್ಸ್ ಇದೆ. ಸೊ ಗ್ಲೌ ಬಾಕ್ಸ್ ಎಲ್ಲಾನು ನಿಮಗೆ ಕೂಲಿಂಗ್ ಇದೆ. ಸೊ ಏನಾದರೂ ಕೋಲ್ಡ್ ಐಟಮ್ಸ್ ಇಡಬೇಕು ಅಂತಂದ್ರೆ ಅಲ್ಲಿದೆ. ಡಾಕ್ಯುಮೆಂಟ್ಸ್ ಮತ್ತೆ ನೀವೇನಾದ್ರೂ ಕ್ಯಾರಿ ಮಾಡ್ಬೇಕಂದ್ರೆ ಇದು ಇದೆ. ಸೊ ನಿಮಗೆ ಕಾರ್ ಕೀಯಲ್ಲಿ ಫಿಸಿಕಲ್ ಕೀ ಬರುತ್ತೆ. ಸೊ ಅದನ್ನ ತೆಗ್ದಿದಾದ್ಮೇಲೆ ಇದು ನಿಮಗೆ ಲಾಕರ್ ತರಾನು ವರ್ಕ್ ಆಗುತ್ತೆ. ಸೊ ಇನ್ನು ಸ್ಟೇರಿಂಗ್ ವೀಲ್ ನೋಡೋಕ್ ಹೋದ್ರೆ ನಿಮ್ಗೆ ಜಾಸ್ತಿ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಫಸ್ಟ್ ಇಂಟೀರಿಯರ್ ಮುಗ್ಸಾಕೋಣ. ಸೊ ಇಲ್ಲಿ ನಿಮ್ಗೆ ಮೇಲೆ ಏನೇನ್ ಆಪ್ಷನ್ ಇದೆ ಅಂತಂದ್ರೆ ಡ್ರೈವರ್ ಸೀಟ್ ಲೈಟ್ ಇದೆ, ಪ್ಯಾಸೆಂಜರ್ ಸೈಡ್ ಲೈಟ್ ಇದೆ, ಮತ್ತೆ ಆಂಬಿಯನ್ ಲೈಟ್ಸ್ ನಿಮ್ಗೆ ಇಲ್ಲೇನ್ ಬ್ಲೂ ಲೈಟ್ ಕಾಣಿಸ್ತಿದೆಯಲ್ಲ, ಸೊ ಅದನ್ನ ಇನ್ಕ್ರೀಸ್ ಮತ್ತೆ ಡಿಕ್ರೀಸ್ ಮಾಡೋದು. ಸೊ ಈಗ ಫುಲ್ ಕಡಿಮೆ ಮಾಡಿದ್ದೀನಿ. ಸೊ ಈಗ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಆಂಬಿಯನ್ ಲೈಟ್ಸ್ ವರ್ಕ್ ಆಗುತ್ತೆ. ಸೊ ಇವಾಗ ನಿಮ್ಗೆ ಇದು ಅಷ್ಟೊಂದು ನೀಟಾಗಿ ಕಾಣಿಸೋದಿಲ್ಲ. ಸೊ ನೈಟ್ ಹೊತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದಕ್ಕೆ ಇನ್ನೊಂದು ಹೆಸರೇನು ಅಂತಂದರೆ ಮೂನ್ ಲೈಟ್ ಅಂತ. ಸೊ ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದನ್ನ ಹಿಂದೆನೂ ಕ್ಯಾರಿ ಔಟ್ ಮಾಡಿದ್ದಾರೆ. ಸೊ ಈ ಆಪ್ಷನ್ ಬಂದು ಡೋರ್ಸ್ ಏನಾದರೂ ಓಪನ್ ಇದ್ದಾಗ ಲೈಟ್ ಆನ್ ಆಗುತ್ತಲ್ಲ, ಸೊ ಅದನ್ನ ಆಫ್ ಮಾಡೋದು. ಮತ್ತೆ ಇಲ್ಲೇನಿದೆಯಲ್ಲ ಈ ಆಪ್ಷನ್ ಒತ್ತಿದ ತಕ್ಷಣ ಎಲ್ಲ ಲೈಟ್ಸು ಕಾರಲ್ಲಿ ಯಾವ್ದು ಇದೆಯೋ ಎಲ್ಲ ಆನ್ ಆಗುತ್ತೆ. ಆಮೇಲೆ ನಿಮಗೆ ಸನ್ ಗ್ಲಾಸ್ ಇಟ್ಕೊಳೋದಕ್ಕೆ ಇಲ್ಲೊಂದು ಸ್ಪೇಸ್ ಕೊಟ್ಟಿದ್ದಾರೆ. ಮತ್ತೆ ಡೋರಲ್ಲಿ ನೋಡೋಂಗಿದ್ರೆ ನೀವು ಈ ತರ ಕಾಟನ್ ಫಿನಿಶ್ ಮೆಟೀರಿಯಲ್ ಕೊಟ್ಟಿದ್ದಾರೆ ಡ್ರೈವರ್ಗೆ. ಸೊ ಅದು ಪ್ಯಾಸೆಂಜರ್ಗೂ ಕ್ಯಾರಿ ಔಟ್ ಆಗಿದೆ, ಮತ್ತೆ ಹಿಂದೆ ಇರೋ ಪ್ಯಾಸೆಂಜರ್ಸ್ಗೂ ಆ ತರ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಕಂಟ್ರೋಲ್ಸ್ ನೋಡೋಂಗಿದ್ರೆ ಲಾಕ್ ಮತ್ತೆ ಅನ್ಲಾಕ್, ಇದು ಲೆಫ್ಟ್ ಮಿರರ್ ರೈಟ್ ಮಿರರ್ನ ಅಡ್ಜಸ್ಟ್ ಮಾಡ್ಕೊಳೋದಕ್ಕೆ ಇಲ್ಲಿ ಮಾಡ್ಯೂಲ್ ಇದೆ. ಸೊ ಈ ಬಟನ್ ಬಂದು ಮಿರರ್ಸ್ನ ಕ್ಲೋಸ್ ಮಾಡೋದು ಮತ್ತೆ ಓಪನ್ ಮಾಡೋದು.
ಸೊ ಎಲ್ಲ ನಮಗೆ ಆಕ್ಸೆಸಬಲ್ ಇರೋಂಗೆನೇ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ನಾರ್ಮಲ್ ಆಗಿ ಡೋರ್ನ ಲಾಕು ಮತ್ತು ಅನ್ಲಾಕ್ ಇಲ್ಲಿದೆ. ಸೊ ಈಗ ಹಿಂದೆ ಕ್ಯಾಪ್ಟನ್ ಸೀಟ್ ತೋರಿಸ್ತೇನೆ ಬನ್ನಿ. ಮಿಡಲಲ್ಲಿ ನಿಮಗೆ ಕ್ಯಾಪ್ಟನ್ ಸೀಟ್ ಸಿಗುತ್ತೆ. ಸೊ ಹಿಂದೆ ನಾರ್ಮಲ್ ಸೀಟ್ಸ್ ಇದೆ, ಹಿಂದೆ ಈ ಥರ ಇದೆ. ಸೊ ಲೆಗ್ ರೂಮು ತುಂಬ ಚೆನ್ನಾಗಿದೆ. ಮತ್ತು ಇಲ್ಲೇನು ಕ್ಲಾತ್ ಮೆಟೀರಿಯಲ್ ಕೊಟ್ಟಿದಾರಲ್ಲ, ಈ ಥರ ಎಲ್ಲ ಕಡೆನೂ ಇದೆ. ಸೊ ಮುಂದೆ ಸೀಟಲ್ಲೂ ಅಷ್ಟೇನೆ, ಸೊ ಮುಂದೆ ಡ್ರೈವಿಂಗ್ ಸೀಟಲ್ಲೂ ಅಷ್ಟೇನೆ ಆ ಮೆಟೀರಿಯಲ್ ಕೊಟ್ಟಿದ್ದಾರೆ. ಸೊ ಹಿಂದೆನೂ ಅದನ್ನೇ ಎತ್ಕೊಂಡಿದ್ದಾರೆ. ಸೊ ಲೆಗ್ ಸ್ಪೇಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಾನೆ ಅನ್ಬೋದು. ಸೊ ಹಿಂದೆಗಡೆ ಕ್ಯಾಪ್ಟನ್ ಸೀಟ್ಸ್ ಕೊಟ್ಟಿರೋದ್ರಿಂದ ನಮ್ಗೆ ಇಲ್ಲಿ ಆರ್ಮ್ ರೆಸ್ಟ್ ಇದೆ. ಸೊ ನಾವೇನಾದ್ರೂ ಓದಬೇಕು ಇಲ್ಲ ಅಂದ್ರೆ ಲಂಚ್ ಏನಾದ್ರು ಮಾಡ್ಬೇಕಂದ್ರೆ ನಮ್ಗೆ ಇಲ್ಲೊಂದು ಟೇಬಲ್ ಕೊಟ್ಟಿದ್ದಾರೆ. ಸೊ ಮುಂದೆ ಸೀಟ್ ಜೊತೆ ಇದು ಇದೆ. ಸೊ ಇದು ನಿಮ್ಗೆ ಮ್ಯಾಕ್ಸಿಮಮ್ ಲಿಮಿಟ್ ಬಂದು 10 kgs ಬರುತ್ತೆ. ಸೊ ನೀವು ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡ್ಬೋದು, ಮತ್ತೆ ಲಂಚ್ ಏನಾದ್ರು ಮಾಡ್ತೀರಾ ಅಂತಂದ್ರೆ ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ನೀವು ವರ್ಕು ಮಾಡ್ಬೋದು, ಊಟನೂ ಮಾಡೋಂಗಿದ್ರೆ ಇದು ಯೂಸ್ಫುಲ್ ಆಗುತ್ತೆ ನಿಮ್ಗೆ. ಹಿಂದೆ ಕಪ್ ಹೋಲ್ಡರ್ ಆಪ್ಷನ್ ಇದೆ ನಮಗೆ. ಸೊ ಹಿಂದೆ ಪ್ಯಾಸೆಂಜರ್ಸ್ಗೂ ಇಲ್ಲಿ ಇಟ್ಕೊಳೋದಕ್ಕೆ ಆಪ್ಷನ್ ಇದೆ. ಸೊ ಕಪ್ ಏನಾದರೂ ಇಡ್ಸಿಲ್ಲ ಅಂತಂದ್ರೆ ಅದನ್ನ ಮೇಲೆ ಕೆತ್ತಿದ್ರೆ ಸೊ ಬಾಟಲ್ನ ಏನಾದರೂ ಇಟ್ಕೊಬೋದು ನಾವು. ಸೊ ನಮ್ಗೆ ಇಲ್ಲಿ ಹಿಂದೆ ಆಂಬಿಯನ್ ಲೈಟ್ಸ್ ಏನಲ್ಲಿ ಮುಂದೆ ಇತ್ತಲ್ಲ, ಸೊ ಅದೇನೆ ಇಲ್ಲೂ ಕ್ಯಾರಿ ಔಟ್ ಆಗಿದೆ. ಸೊ ನೀವು ನೋಡ್ದಂಗೆ ಅಷ್ಟೊಂದೇನು ವಿಸಿಬಲ್ ಇಲ್ಲ. ಸೊ ಹತ್ರ ಎತ್ಕೊಂಡು ಹೋದ್ರೆ ನಿಮ್ಗೆ ಏನಾದರೂ ಮೇ ಬಿ ಬ್ಲೂಯಿಶ್ ಕಾಣಿಸ್ಬೋದು. ಸೊ ಆ ಲೈಟ್ನ ಕಡಿಮೆ ಮಾಡ್ಕೊಳೋದಕ್ಕೆ ಮತ್ತು ಇನ್ಕ್ರೀಸ್ ಮಾಡೋದಕ್ಕೆ ಇಲ್ಲೊಂದು ಆಪ್ಷನ್ ಇದೆ. ಸೊ ಇದು ಇನ್ಕ್ರೀಸು ಮತ್ತು ಡಿಕ್ರೀಸು. ಸೊ ಇಲ್ಲೇನಿದೆ ಅಂತಂದರೆ ನಿಮಗೆ ಎಸಿನ ಟೆಂಪ್ರೇಚರ್ ಇನ್ಕ್ರೀಸು ಡಿಕ್ರೀಸ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಆಟೋಮೆಟಿಕ್ ಬಂದು ಟೆಂಪ್ರೇಚರ್ ಆಚೆ ಹೆಂಗಿರುತ್ತೋ ನಮಗೆ ಆಟೋಮೆಟಿಕ್ಕಾಗಿ ಅದು ಸೆಟ್ ಮಾಡುತ್ತೆ. ಸೊ ಎಸಿನ ಆಫ್ ಮಾಡೋ ಆಪ್ಷನ್ ಇಲ್ಲಿದೆ. ಸೊ ಹಿಂದೆನೂ ಎಸಿ ಫೀಚರ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಬ್ಯಾಕ್ ಸೀಟ್ಸ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಸೇಮ್ ಲೆದರ್ ಫಿನಿಶ್ ಕೊಟ್ಟಿದ್ದಾರೆ. ಸೊ ನಿಮ್ಗಲ್ಲಿ ಬಾಟಲ್ ಹೋಲ್ಡರ್ಸು ಮತ್ತೆ ಕಪ್ ಹೋಲ್ಡರ್ಸ್ ಎಲ್ಲ ಕೊಟ್ಟಿದ್ದಾರೆ. ಫುಟ್ ಸ್ಪೇಸ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಅಂತಾನೆ ಅನ್ಬೋದು. ಸೊ ಜಾಸ್ತಿ ಕಡೆ ಎಲ್ಲ ನಮಗೆ ಫಾರ್ಚುನರಲ್ಲೆಲ್ಲ ಅಷ್ಟೊಂದು ಸ್ಪೇಸ್ ಇರೋದಿಲ್ಲ, ಹಿಂದೆ ಕುಂತ್ಕೊಳೋದಕ್ಕೆಲ್ಲ ಆಗ್ತಲ್ಲ. ಆದ್ರೆ ಇನ್ನೋವಲ್ಲಿ ತುಂಬಾ ಚೆನ್ನಾಗಿದೆ ಅಂತಾನೆ ಅನ್ಬೋದು. ತೇಜ 6.2 ಫುಟ್ ಇದ್ದಾನೆ. ಸೊ ಅವ್ನಿಗೆ ನೋಡ್ಬೋದು ಲೆಗ್ ಸ್ಪೇಸ್ ತುಂಬಾ ಚೆನ್ನಾಗಿದೆ. ಸೊ ಇದೇ ತರ 4 ಸೀಟ್ಗೂ ಇದೆ. ಸೊ ಹಿಂದೆ ಅಂತಂದ್ರೆ ಒಂಚೂರು ಕಂಜೆಸ್ಟೆಡ್ ಆಗುತ್ತೆ, because third row ಮತ್ತೆ ಇಲ್ಲೆಲ್ಲ ಹಿಂದೆ ಸೀಟ್ ಹಾಕೊಂಡಿರೋದಕ್ಕೆ ಒಂಚೂರು ಇಕ್ಕಟ್ಟಾಗುತ್ತೆ. ಸೊ ಏನಾದ್ರು ಇವೆರಡು ಸೀಟು ಮುಂದೆ ಹಾಕೊಂಡ್ರೆ ಒಂಚೂರು ಕಂಫರ್ಟಬಲ್ ಇರುತ್ತೆ. ಸೊ 6 ಫುಟ್ ಅವ್ರಿಗೆ ಈ ತರ ಇರುತ್ತೆ ಸ್ಪೇಸು. ಸೊ ಡ್ರೈವರ್ಗೆ ಇಲ್ಲಿ ಥೈ ಸಪೋರ್ಟ್ ಇದೆ, ಆ ತರ ಎರಡು ಕಡೆ ಮಾತ್ರನೇ ಇರೋದು. ಸೊ ಹಿಂದೆಗಡೆ ಹೋಗಿ ನೋಡಿದ್ರೆ ಅಷ್ಟೊಂದೇನು ನಿಮಗೆ ಥೈ ಸಪೋರ್ಟ್ ಏನು ಇರಲ್ಲ. ಸೊ ನಾರ್ಮಲ್ ಆಗಿ ಫ್ಲಾಟ್ ಆಗಿ ಇದೆ. ಸೊ ಒಂಚೂರು ಕಂಫರ್ಟಬಲ್ ರೈಡ್ ಮುಂದೆ ಇರೋರ್ಗಿರುತ್ತೆ. ಸೊ ಬ್ಯಾಕ್ ಸೀಟ್ ಒಂಚೂರು ಫ್ಲಾಟ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಏನಾದರೂ ಕಂಫರ್ಟ್ ಕಡಿಮೆ ಆಗ್ಬೋದೇನೋ. ಸೊ ಹಿಂದೆ ಸೀಟ್ಗೆ ಏನಾದರೂ ಹೋಗ್ಬೇಕು ಅಂತಂದ್ರೆ ಮುಂದೆ ಸೀಟ್ನ ನಾವು ಫೋಲ್ಡ್ ಮಾಡಬೇಕು. ಸೊ ಇಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಇದನ್ನ ಒಂದೇ ಸಲ ಜೋರಾಗಿ ಒತ್ತಿದ್ರೆ ಈ ಥರ ಸೀಟ್ ಬರುತ್ತೆ. ಸೊ ತೇಜಸ್ಗೆ ಹಿಂದೆಗಡೆ ಫುಟ್ ಸ್ಪೇಸ್ ನೋಡ್ಬೋದು. ಸೊ ಈ ಸೀಟ್ನ ತುಂಬ ಹಿಂದೆ ಹಾಕಿರೋದಕ್ಕೆ ಅಷ್ಟೊಂದು ಸ್ಪೇಸ್ ಇಲ್ಲ ಇವನಿಗೆ. ಸೊ ಅವನು ಆಚೆ ಬರೋದಕ್ಕೆ ಇಷ್ಟೊಂದು ಸ್ಪೇಸ್ ಇದೆ. ಸೊ ಆರಾಮಾಗಿ ಅವನು ಬರ್ಬೋದು.
ಸೊ ಈ ಥರ ಇದೆ ಸೀಟ್ ಅಡ್ಜಸ್ಟ್ಮೆಂಟ್ ಎಲ್ಲ. ಸೊ ಹಿಂದೆ ಇರೋರಿಗೆ ಒಂಚೂರು ಇಕ್ಕಟ್ಟು ಅಂತಾನೆ ಅನ್ಬೋದು. ಸೊ ಮುಂದೆ ಸೀಟ್ ಏನಾದರೂ ಒಂಚೂರು ಮುಂದಕ್ಕೆ ಹಾಕೊಂಡ್ರೆ ಸೊ ಇವ್ರಿಗೆ ಲೆಗ್ ಸ್ಪೇಸ್ ಇರುತ್ತೆ. ಸೊ ಇನ್ನು ಲಾಸ್ಟ್ ಪೆಂಡಿಂಗ್ ಇರೋದು ಯಾವುದು ಅಂತಂದರೆ ಬೂಟ್ ಸ್ಪೇಸು. ಸೊ ಹಿಂದೆಗಡೆ ತೋರಿಸ್ತೀನಿ ಬನ್ನಿ. ಸೊ ಹಿಂದೆಗಡೆ ನಿಮ್ಗೆ ಈ ಥರ ಕಾಣಿಸುತ್ತೆ. ಸೊ ಬ್ರೇಕ್ ಲೈಟ್ಸು ಮತ್ತು ರಿವರ್ಸ್ ಲೈಟ್ ಇದೆ, ಅದು ಇಂಡಿಕೇಟರು. ಸೊ ಹಿಂದೆಗಡೆ ನೋಡೋದಕ್ಕೂ ಈ ಥರ ಕಾಣಿಸುತ್ತೆ. ಒಂದು ಚಿಕ್ಕದಾಗಿ ಸ್ಪಾಯ್ಲರ್ ಕೊಟ್ಟಿದ್ದಾರೆ, ಸೊ ಅಗ್ರೆಸಿವ್ ಲುಕ್ ಇರಲಿ ಅಂತ. ಆಮೇಲೆ ಮೇಲೆ ಶಾರ್ಕ್ ಫಿನ್ ಕೊಟ್ಟಿದ್ದಾರೆ, ಆ್ಯಂಟೆನಾ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಅನ್ಬೋದು. ಇವಾಗ ಬೂಟ್ ಸ್ಪೇಸ್ ತೋರಿಸ್ತೀನಿ ಬನ್ನಿ. ಸೊ ಬೂಟ್ ಸ್ಪೇಸ್ ನಿಮಗೆ ಈ ಥರ ಇರುತ್ತೆ. ಸೊ ಅಕಸ್ಮಾತ್ ಏನಾದರೂ ನೀವು ಎಕ್ಸ್ಟ್ರಾ ಪ್ಯಾಸೆಂಜರ್ ಏನಾದರೂ ಬಂದರು ಅಂತಂದರೆ, ಸೊ ಫ್ರಂಟಲ್ಲಿ ಡ್ರೈವರು, ಪ್ಯಾಸೆಂಜರು, ಆಮೇಲೆ ಮಿಡಲಲ್ಲಿ ಇನ್ನೆರಡು ಪ್ಯಾಸೆಂಜರ್ ಆ್ಯಡ್ ಆದರು. ಸೊ ಆಗಲೇ 4 ಆಗೋಯ್ತು. ಸೊ ಇಲ್ಲಿ ಹಿಂದೆಗಡೆ ಇಬ್ಬರು ಕುಂತ್ಕೊಂಡ್ರೆ 6 ಆಗುತ್ತೆ. ಸೊ ಅಕಸ್ಮಾತ್ ಯಾರಾದರೂ ಇನ್ನೊಬ್ರು ಆ್ಯಡ್ ಆದರು ಮತ್ತು ಹೆಡ್ರೆಸ್ಟ್ ಏನಾದರೂ ಬೇಕಂತಂದರೆ ಇಲ್ಲಿ ಆಲ್ರೆಡಿ ಒಂದು ಆಪ್ಷನ್ ಇದೆ. ಸೊ ಯಾರಾದರೂ ಇನ್ನೊಬ್ರು ಆ್ಯಡ್ ಆದರೆ ಇಲ್ಲಿ ಹೆಡ್ರೆಸ್ಟ್ ಬರುತ್ತೆ. ಸೊ ನಿಮ್ಗೆ ಇಲ್ಲಿ ಲಿಮಿಟೆಡ್ ಬೂಟ್ ಸ್ಪೇಸ್ ಇದೆ. ಸೊ ಇನ್ನೂ ಸ್ಪೇಸ್ ಏನಾದರೂ ಬೇಕು ಅಂತಂದಾಗ ಇಲ್ಲೇನು ಲಿವರ್ ಇದೆಯಲ್ಲ, ಸೊ ಇದನ್ನು ಎಳೆದಿದ ತಕ್ಷಣ ನಮಗೆ ಈ ಸೀಟು ಹಿಂಗೆ ಫೋಲ್ಡ್ ಆಗುತ್ತೆ. ಸೊ ಇಲ್ಲೊಂದು ಬಕ್ಕಲ್ ಇರುತ್ತೆ, ಈ ಥರ ಒಳಗಡೆ ಏನಾದರೂ ಹಾಕಿದ್ರೆ ಆಗ ನಿಮಗೆ ಸೀಟು ಅಲ್ಲಿ ಹಿಡ್ಕೊಳುತ್ತೆ. ಸೊ ಇನ್ನು ಇಲ್ಲಿ ಸ್ಪೇಸ್ ಆಯಿತು. ಸೊ ಇದನ್ನು ನೀವು ಫೋಲ್ಡ್ ಮಾಡ್ಬೋದು. ಸೊ ಈ ಸೀಟ್ನು ಹಂಗೇನೆ, ನಾವು ಹಿಂಗೆ ಮಾಡಿದ ತಕ್ಷಣ ಅದು ಫುಲ್ಲು ಕ್ಲೋಸ್ ಆಗುತ್ತೆ. ಸೊ ಇಲ್ಲೇನು ಬಕ್ಕಲ್ ಕೊಟ್ಟಿದಾರಲ್ಲ, ಇದನ್ನ ಒಳಗಡೆಯಿಂದ ಹಿಂಗೆ ಎತ್ಕೊಂಡು ಇಲ್ಲೇನು ಆಪ್ಷನ್ ಕೊಟ್ಟಿದಾರಲ್ಲ ಇಲ್ಲಿ ಹಾಕ್ಕೊಂಡ್ರೆ ಸೊ ನಮಗೆ 300 ಲೀಟರ್ಸ್ ಆಫ್ ಸ್ಪೇಸ್ ಸಿಗುತ್ತೆ ಇಲ್ಲಿ. ಸೊ ಇಲ್ಲೇನಾದರೂ ನಾವು ಲಗೇಜ್ ಇಟ್ಟಾಗ ಕತ್ಲಲ್ಲಿ ಕಾಣಿಸಲ್ಲ ಅಂತಂದರೆ ಇಲ್ಲಿ ಲೈಟ್ ಇದೆ, ಸೊ ನಮಗೆ ವಿಸಿಬಲ್ ಇರೋದಕ್ಕೆ. ಸೊ ಇದರಲ್ಲಿ ಇನ್ನೊಂದು ಫೀಚರ್ ಇದೆ, ಅದೇನು ಅಂತಂದರೆ ಸಾಫ್ಟ್ ಕ್ಲೋಸು. ಸೊ ಬೂಟ್ನ ನಿಧಾನಕ್ಕೆ ಬಿಟ್ಟಿದ ತಕ್ಷಣ ನಾವು ಅಗ್ರೆಸಿವ್ ಆಗಿ ಏನು ಜೋರಾಗಿ ಹಾಕೋಂಗಿರಲ್ಲ. ಸೊ ನಿಧಾನಕ್ಕೆ ಬಿಟ್ಟಿದ ತಕ್ಷಣ ಅದೇ ಎಳ್ಕೊಳುತ್ತೆ. ಸೊ ಆ ಥರ ಅದಷ್ಟು ಅದೇ ಲಾಕ್ ಆಗುತ್ತೆ. ಸೊ ಹಿಂದೆಗಡೆ ನೋಡಿದ್ರೆ ನಿಮಗೆ ರಿವರ್ಸ್ ಕ್ಯಾಮ್ರಾನೂ ಇದೆ. ಸೊ ಇದರಲ್ಲಿ ಏನೇನು ಫೀಚರ್ಸ್ ಇದ್ದಿದ್ರೆ ಚೆನ್ನಾಗಿರೋದು ಅಂದರೆ 360 ಡಿಗ್ರಿ ಕ್ಯಾಮ್ರಾ ಮತ್ತು ಪ್ಯಾನರಾಮಿಕ್ ಸನ್ರೂಫ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. So for safety reasons panoramic ಸನ್ರೂಫ್ನ ನೋಡೋಕ್ಕಾಗಿಲ್ಲ ನಾವು. ಸೊ ಇದರಲ್ಲಿ 21 ಅಲಾಯ್ ವೀಲ್ಸ್ ಇದೆ. ಸೊ ನಮಗೆ ವಿಂಡೋ ಅಲ್ಲಿ ಎಲ್ಲ ಆಟೋಮೆಟಿಕ್ ಇದೆ. ಸೊ ಅದನ್ನೇ ಇದು ಇಂಡಿಕೇಟ್ ಮಾಡ್ತಿರೋದು ಎ ಅಂತ. ಒಂದು ಸಿಂಗಲ್ ಪ್ರೆಸ್ ಮಾಡಿದ್ರೆ ಈ ಥರ ಹೋಗಿ ಸ್ಟಾಪ್ ಆಗುತ್ತೆ. ನಾವು ಜೋರಾಗಿ ಫುಲ್ ಒಂದು ಕ್ಲಿಕ್ ಬಂದಿದ್ದಾದ್ಮೇಲೆ ಹಾಕ್ಬಿಟ್ರೆ ಅದಷ್ಟದೇ ಹೋಗುತ್ತೆ. ಸೊ ಈ ತರ ಎಲ್ಲ ವಿಂಡೋಸ್ಗೂ ಅದೇ ತರ ಆಟೋಮೆಟಿಕ್ ಇದೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ, ಸೊ ಇದರಲ್ಲಿ ಮೆಮೊರಿ ಕಾರ್ಡ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಆಲ್ ಓವರ್ ಇಂಡಿಯಾ ನಮಗೆ ಲೊಕೇಶನ್ಸ್ ಎಲ್ಲ ಕಡೆ ಹಾಕೊಂಡು ಹೋಗ್ಬೋದು. ಸೊ ಈ ತರ ನ್ಯೂ ಡೆಲ್ಲಿ ಹಂಗೆ ಸೆಟ್ ಮಾಡಿದ್ದೀನಿ. ಸೊ ಆ ಥರ ಎಲ್ಲ ಕಡೆನೂ ನಿಮಗೆ ಲೊಕೇಶನ್ ಕರ್ಕೊಂಡು ಹೋಗುತ್ತೆ. ಮತ್ತೆ ಇಲ್ಲಿ ಹೋಮ್ ಪ್ರೆಸ್ ಮಾಡಿದಾಗ ಇಲ್ಲಿ ಬ್ಲೂಟೂತ್ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನಾವು ಫೋನ್ ಕನೆಕ್ಟ್ ಮಾಡಿಕೊಂಡು ನಾವು ಸಾಂಗ್ಸ್ ಏನಾದರೂ ಇದ್ರೆ ಪ್ಲೇ ಮಾಡ್ಬೋದು. ಮತ್ತು ಇಲ್ಲಿ ಕನೆಕ್ಷನ್ ಮಾಡೋದಕ್ಕೆ ನಾವು ಬ್ಲೂಟೂತ್ ಆನ್ ಮಾಡಿಕೊಂಡ್ರೆ ಇಷ್ಟು ಸೆಲೆಕ್ಷನ್ಸ್ ಇದೆ. ಸೊ ಇದು ಆಲ್ರೆಡಿ ಕನೆಕ್ಟ್ ಆಗಿರೋ ಡಿವೈಸಸ್ನ ತೋರಿಸುತ್ತೆ. ಸೊ ಯಾವ್ದು ಬೇಕೋ ಅದನ್ನು ಹಿಂಗೆ ಸೆಲೆಕ್ಟ್ ಮಾಡಿಕೊಂಡ್ರೆ ಸೊ ನೀವೆಲ್ಲ ಕನೆಕ್ಟ್ ಮಾಡ್ಕೊಬೋದು. ಫೋನ್ ಕಾಲ್ಸು ಮತ್ತು ಮ್ಯೂಸಿಕ್ಕು, ಸೊ ಎರಡರಲ್ಲೂ ಆಪ್ಷನ್ ಇದೆ. ಫೋನ್ ಕಾಲ್ ಬೇರೆ ಫೋನಲ್ಲಿ ಕನೆಕ್ಟ್ ಮಾಡಿಕೊಂಡು ಆಡಿಯೋ ಇನ್ನೊಬ್ಬರ ಫೋನಲ್ಲೂ ಕನೆಕ್ಟ್ ಮಾಡ್ಕೊಬೋದು. ಸೊ ಆ ಥರ ಆಪ್ಷನ್ ಇದೆ. ಸೊ ಮೆನ್ಯೂಗೆ ಹೋದರೆ ನಾವು ನ್ಯಾವಿಗೇಷನ್ನು, ಆಡಿಯೋ, ಟೆಲಿಫೋನು, ಈಕೋ ಮತ್ತು ಸೆಟಪ್ ಅಂತ. ಸೊ ನ್ಯಾವಿಗೇಷನ್ ಆಲ್ರೆಡಿ ನೋಡಿದಾಯ್ತು, ಆಡಿಯೋನು ನೋಡಿದಾಯ್ತು. ಸೊ ಟೆಲಿಫೋನ್ ಅಂತಂದರೆ ನಿಮಗೆ ಟೆಲಿಫೋನ್ ರೆಕಾರ್ಡ್ಸ್ ತೋರಿಸುತ್ತೆ. ಸೊ ಅದನ್ನ ಆ್ಯಡ್ ಮಾಡಿದ ತಕ್ಷಣ ನಿಮ್ಮ ಕಾಂಟ್ಯಾಕ್ಟ್ಸ್ ಎಲ್ಲ ಇಲ್ಲಿ ಬರುತ್ತೆ. ಸೊ ಈಕೋ ಅಂತಂದರೆ ಈಕೋ ಮಾಡಲ್ ಹಾಕೊಂಡ್ರೆ ನೀವು ಎಷ್ಟು ಸೇವ್ ಮಾಡ್ತೀರಾ ಫ್ಯೂಲು, ಮತ್ತು ಬೆಸ್ಟ್ ಕಿಲೋಮೀಟರ್ಸ್ ಎಷ್ಟು ಬರುತ್ತೆ ಮತ್ತು ಆ್ಯಾವ್ರೇಜ್ ಎಷ್ಟಿರುತ್ತೆ ಅಂತ ತೋರಿಸುತ್ತೆ. ಸೊ ಇವತ್ತಿನ ಪರ್ಫಾರ್ಮೆನ್ಸು ಎಲ್ಲ ನೋಡ್ಬೋದು ನೀವು. ಸೊ ಈ ಥರ ಗ್ರಾಫ್ಸ್ ಎಲ್ಲ ತೋರಿಸ್ತಾ ಇರುತ್ತೆ. ಸೊ ಟ್ರಿಪ್ ಏನಾದರೂ ಹೋದರೆ ಟ್ರಿಪ್ ಇನ್ಫಾರ್ಮೇಷನ್ ಇರುತ್ತೆ, ಮತ್ತು ಅಪ್ಡೇಟ್ ಏನಾದರೂ ಮಾಡೋಂಗಿದ್ರೆ so you can update and you can get the records ಈಗ. ಸೊ ನೆಕ್ಸ್ಟು ಸೆಟಪ್ ಅಂತ ಅಂದಾಗ ನಿಮ್ಗೆ ಇಲ್ಲಿ ಜನರಲ್ಲು, ಹೋಮ್ ಸ್ಕ್ರೀನು, ವಾಯ್ಸು, ಡಿಸ್ಪ್ಲೇ ಎಲ್ಲ ಬರುತ್ತೆ. ಸೊ ಈ ಥರ ಬ್ಲೂ ಏನಿದೆಯಲ್ಲ, ಸೊ ಇದನ್ನೆಲ್ಲ ನೀವು ಚೇಂಜಸ್ ಮಾಡ್ಕೊಬೋದು. ಸೊ ಆ ಥರ ಎಲ್ಲ ಕಸ್ಟಮೈಸ್ ಮಾಡ್ಕೊಬೋದು. ನೆಕ್ಸ್ಟ್ ಪವರ್ ಅಂತ ಅಂದಾಗ ನಮಗೆ ಫುಲ್ಲು ಸಿಸ್ಟಮ್ ಆಫ್ ಆಗುತ್ತೆ. ಸೊ ಮತ್ತೆ ಇದನ್ನು ಹೋಲ್ಡ್ ಮಾಡ್ಕೊಂಡಿದ್ರೆ ನಮಗೆ ಈ ಥರ ಆಫ್ ಆಗಿ ಬರುತ್ತೆ. ಸೊ ಪವರ್ ಬಟನ್ ಅದಕ್ಕೆ ಯೂಸ್ ಆಗುತ್ತೆ. ಸೊ ಇಲ್ಲಿ ವಾಲ್ಯೂಮ್ ಅಪ್ ಮತ್ತು ವಾಲ್ಯೂಮ್ ಡೌನು. ಮತ್ತು ನೀವು ಆಡಿಯೋ ಆಲ್ರೆಡಿ ನೋಡಿದ್ದೀರಾ. ಮತ್ತು ಇಲ್ಲೇನಾದರೂ ಸಾಂಗ್ಸ್ ಏನಾದ್ರು ಚೇಂಜ್ ಮಾಡಬೇಕಂದ್ರೆ ಈ ಕಡೆ ನೆಕ್ಸ್ಟ್ ಸಾಂಗು ಇಲ್ಲ ಪ್ರೀವಿಯಸ್ ಸಾಂಗ್ ಹಾಕೊಬೋದು. ಮತ್ತು ಕಾಲ್ಸ್ ಏನಾದರೂ ಮಾಡಬೇಕು ಅಂತಂದಾಗ ಇಲ್ಲಿ ಫೋನ್ ಕನೆಕ್ಟ್ ಮಾಡ್ಕೊಂಡ್ರೆ ನಮ್ಮ ಡೀಟೇಲ್ಸ್ ಎಲ್ಲ, ಕಾಂಟ್ಯಾಕ್ಟ್ಸ್ ಎಲ್ಲ ಬರುತ್ತೆ. ಸ್ಟೇರಿಂಗ್ ವೀಲ್ ಆಪ್ಷನ್ಸ್ ಗೊತ್ತು. ಸೊ ಸಿಮಿಲರ್ ಆಪ್ಷನ್ಸ್ ಇಲ್ಲಿರುತ್ತೆ, ಯಾಕಂದರೆ ಡ್ರೈವರ್ಗೆ ಡಿಸ್ಟ್ರಾಕ್ಟ್ ಆಗ್ಬೋದು ಅಂತ volume button up and down ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಟ್ರ್ಯಾಕು ಇದು ಪ್ರೀವಿಯಸ್ಸು ಮತ್ತು ನೆಕ್ಸ್ಟ್ ಸಾಂಗ್ ಇಲ್ಲಿ ಪ್ಲೇ ಮಾಡ್ಬೋದು. ಸೊ ಇಲ್ಲಿ ಮೋಡಲ್ಲಿ ಕಾಲ್ನ ಹೋಲ್ಡ್ ಮಾಡ್ಬೋದು ಮತ್ತು ಇಲ್ಲಿ ಸ್ಪೀಕ್ ಇದೆ.
Voice recognition is not available. Telephone is not linked.
So telephone ಏನಾದರೂ ಕನೆಕ್ಟ್ ಮಾಡ್ಕೊಂಡ್ರೆ, ಸೊ ಬಟನ್ ಏನಾದರೂ ಪ್ರೆಸ್ ಮಾಡಿದ್ರೆ ನಮಗೆ ಕಮೆಂಟ್ ಮಾಡೋಕೆ ಆಪ್ಷನ್ ಸಿಗುತ್ತೆ. ಯಾರಿಗಾದ್ರೂ ಕಾಲ್ ಮಾಡ್ಬೇಕಂದ್ರೆ ಕಾಲ್ ಮಾಡ್ತಾರೆ. ಸೊ ಅಸಿಸ್ಟೆಂಟ್ ಇದೆ ಇದರಲ್ಲಿ. ಸೊ ಕಾಲ್ನ ರಿಸೀವ್ ಮಾಡೋದು ಮತ್ತು ಕಾಲ್ನ ಕಟ್ ಮಾಡೋ ಬಟನ್ ಇದು. ಸೊ ಎಲ್ಲ ಇಲ್ಲೇ ಇದೆ. ಸೊ ನಾವು ರೈಟ್ ಸೈಡ್ಗೆ ಹೋದರೆ, ಸೊ ನಮ್ಗಿಲ್ಲಿ ಸೊ ಲೆಫ್ಟಲ್ಲಿ RPM ಇದೆ, ರೈಟಲ್ಲಿ ಬಂದು ನಮಗೆ ಸ್ಪೀಡೋಮೀಟರ್ ಇದೆ. ಸೊ ರೈಟಲ್ಲಿ ಇಂಡಿಕೇಶನಲ್ಲಿ ನಮಗೆ ಜಾಯ್ಸ್ಟಿಕ್ ಬರುತ್ತೆ. ಸೊ ಈ ಜಾಯ್ಸ್ಟಿಕ್ ಏನಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಂದ್ರೆ, ಸೆಂಟರಲ್ಲಿ ನಮ್ಗೇನು ಡಿಸ್ಪ್ಲೇ ಕಾಣಿಸ್ತಿದೆಯಲ್ಲ, ಸೊ ಸೆಂಟರಲ್ಲಿ ನಮ್ಗೇನು ಡಿಸ್ಪ್ಲೇ ಕಾಣಿಸ್ತಿದೆಯಲ್ಲ, ಸೊ ಇಲ್ಲಿ ಇನ್ಫಾರ್ಮೇಶನ್ ಇದೆ, ಈಕೋ ಇಂಡಿಕೇಟರ್ ಅಂತ ಇದೆ. ಸೊ ನಾವು ಈಕೋ ಮೋಡಲ್ ಇದ್ದಾಗ ನಮ್ಗೆ ಏನು ರೇಂಜ್ ಸಿಗ್ತಿದೆ ಮತ್ತೆ ಏನು ಮೈಲೇಜ್ ಸಿಗ್ತಿದೆ ಅಂತ ಇಲ್ಲಿ ತೋರಿಸುತ್ತೆ. ಸೊ ನೆಕ್ಸ್ಟ್ ಜಾಯ್ಸ್ಟಿಕ್ ನಾವು ರೈಟ್ ಸೈಡ್ ಕ್ಲಿಕ್ ಮಾಡಿದ್ರೆ ನಮಗೆ ನ್ಯಾವಿಗೇಷನ್ ತೋರಿಸುತ್ತೆ. ಸೊ ಇಲ್ಲಿ ಕಂಪೋಸ್ ಇದೆ. ಸೊ ಫೋನ್ ಏನಾದರೂ ಕನೆಕ್ಟ್ ಮಾಡಿದ್ರೆ ನಾವು ಇಲ್ಲಿ ಆಡಿಯೋಸ್ನ ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ಬಂದು ಏನಾದರೂ ಮೆಸೇಜಸ್ ಏನಾದರೂ ಇದ್ರೆ ನಮ್ಮ ಫೋನಲ್ಲಿ ಇಲ್ಲಿ ತಿಳಿಸುತ್ತೆ. ಸೊ ನೆಕ್ಸ್ಟ್ ಬಂದು ಸೆಟ್ಟಿಂಗ್ಸು. ಸೊ ಸೆಟ್ಟಿಂಗ್ಸಲ್ಲಿ ನಮಗೆ ಮೀಟರ್ ಬೋರ್ಡಲ್ಲಿ ಏನಾದರೂ ಚೇಂಜಸ್ ಇದ್ರೆ ಲ್ಯಾಂಗ್ವೇಜು ಮತ್ತು ಇಲ್ಲಿ ಯೂನಿಟ್ಸ್, ಕಿಲೋಮೀಟರ್ ಏನಾದರೂ ನಾವು ಸೊ ಈ ಥರ ಕಿಲೋಮೀಟರ್ಸ್ದು ಆಪ್ಷನ್ ಬರುತ್ತೆ. ಆಮೇಲೆ ನೆಕ್ಸ್ಟ್ ಈಕೋದು ಬರುತ್ತೆ. ಈಕೋ ಆನ್ ಮಾಡ್ಬೋದು, ಇಲ್ಲ ಆಫ್ ಮಾಡ್ಬೋದು. ಸೊ ನೆಕ್ಸ್ಟು ಸ್ವಿಚ್ ಸೆಟ್ಟಿಂಗ್ಸ್ ಬರುತ್ತೆ. ಸೊ ಡ್ರೈವರ್ ಇನ್ಫೋ ಬಂದು ನಾವು ಇದನ್ನೆಲ್ಲ ಸೆಟ್ ಮಾಡಬೇಕು, ಫ್ಯೂಲ್ ಎಫಿಷಿಯೆಂಟ್ ಎಷ್ಟು ಸಿಗ್ತಿದೆ ಮತ್ತು ಹೀಗೆ ಹಿಂಗಿದೆ ಅಂತ. ಸೊ ಆ ಥರ ಡ್ರೈವರ್ 1 ಮತ್ತು ಡ್ರೈವರ್ 2 ಇದೆ. ಪಾಪಪ್ ಡಿಸ್ಪ್ಲೇನು ನೀವು ಇಲ್ಲಿ ಎಲ್ಲ ಚೇಂಜಸ್ ಮಾಡ್ಕೊಬೋದು. ಸೊ ಕಲರು ಚೇಂಜ್ ಮಾಡ್ಬೋದು. ನಾನು ಬ್ಯಾಕ್ ಬಂದರೆ ನಮಗೆ ಮತ್ತೆ ಈಕೋ ಸೇವಿಂಗ್ ಏನಾದರೂ ಫ್ಯೂಲ್ ಪ್ರೈಸ್ ಏನಿದೆ ಅಂತ ಹಾಕಿದ್ರೆ ಪರ್ ಕಿಲೋಮೀಟರ್ ನಮ್ಗೆ ಎಷ್ಟು ಬೀಳ್ತಿದೆ ಅಂತ ತೋರಿಸುತ್ತೆ. ಸೊ ಮತ್ತೆ ಅದೇ ಸೆಟ್ಟಿಂಗ್ಸ್ ಇದೆ. ಸೊ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಇಷ್ಟಿದೆ. ಸೊ ಇಲ್ಲಿ ಈಕೋ ಮತ್ತು ಪವರ್ ಇದೆ, ಮತ್ತು ಇಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮತ್ತು ಆನ್ ಬರುತ್ತೆ. ಅದಾದಮೇಲೆ ಡ್ರೈವ್ ಇದೆ. ಡ್ರೈವಲ್ಲಿ ಎಸ್ ಅಂತ ನೀವು ನೋಡ್ತಾ ಇರ್ಬೋದು. ಎಸ್ ಏನು ಅಂತಂದರೆ, ಸೊ ಡ್ರೈವಿಗೆ ಬಂದಿದ್ದಾದ್ಮೇಲೆ ನೀವು ರೈಟ್ ಟಾಗಲ್ ಮಾಡಿದ್ರೆ ಸೊ ಗೇರ್ಸ್ನಲ್ಲಿ ನಾವು ಚೇಂಜ್ ಮಾಡ್ಬೋದು. ಸೊ ಹಿಂಗೆ ಮೇಲೆ ಒತ್ತಿದ್ರೆ ನಮಗಿಲ್ಲಿ ಗೇರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಏನಾದರೂ ಕೆಳಗಡೆ ಹಿಂಗೆ ಪ್ರೆಸ್ ಮಾಡಿದ್ರೆ ಗೇರ್ಸ್ ಒಂದೊಂದೇ ಕಡಿಮೆ ಆಗ್ತಾ ಇರುತ್ತೆ. ಮ್ಯಾನ್ಯಲ್ ಟ್ರಾನ್ಸ್ಮಿಷನು ಇದೆ, ಆದರೆ ನಾವು ಓಡಿಸೋ ಮ್ಯಾನ್ಯಲ್ ಥರ ಇಲ್ಲ ಇದು. ಸೊ ಇವಾಗ ಡ್ರೈವಿಂಗ್ POV ನೋಡೋಣ. ಇನ್ನೊಂದೇನು ಅಂತಂದ್ರೆ ಕಪ್ ಹೋಲ್ಡರ್ಸ್ ಇಲ್ಲೂ ಇದೆ ಡ್ರೈವರ್ಗೆ. ಸೊ ಪ್ಯಾಸೆಂಜರ್ಗೂ ಈ ಸೈಡಲ್ಲಿದೆ. ಸೊ ನೀವು ನೋಡ್ತಿದ್ರೆ ತುಂಬ ಲಕ್ಸುರಿ ಫೀಲಿಂಗ್ ಇದೆ ಓಡಿಸೋದಕ್ಕೆಲ್ಲ. ಟರ್ನಿಂಗ್ ರೇಡಿಯಸ್ಸು ಅಷ್ಟೇ, ಆರಾಮಾಗಿ ಸ್ಟಿಯರ್ ಮಾಡ್ಬೋದು. ಸೊ ನಿಮಗೆ 0 to 100 ಬಂದು 10 ಸೆಕೆಂಡ್ಸ್ ಅಂತ ತೋರಿಸ್ತಿದ್ದಾರೆ. ಸೊ ಒಂದ್ಸಲಿ ಟೆಸ್ಟ್ ಮಾಡಿ ನೋಡೋಣ. ಖಾಲಿ ರೋಡ್ ಇರೋದ್ರಿಂದ ಇದನ್ನ ಮಾಡ್ತಿರೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಸೊ ಇವಾಗ ಇಲ್ಲಿಂದ ಹೋಗೋಣ. ಸೊ ಇಲ್ಲಿ ಆಫ್ ಕನ್ಸ್ಟ್ರಕ್ಟೆಡ್ ಹೈವೇ ಇದೆ. ಸೊ ಇಲ್ಲೆಲ್ಲ ಒಳ್ಳೆ ವಿಡಿಯೋ ಮಾಡ್ಬೋದು ಅಂತ ಈ ಕಡೆ ಬಂದಿದ್ದು ಹೊಸಕೋಟೆ ಸೈಡಲ್ಲಿ. ಯಾಕಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ತುಂಬ ಜಾಸ್ತಿನೇ ಇದೆ, ಮತ್ತು ಸಸ್ಪೆನ್ಷನ್ನು ಅಷ್ಟೇ. ಚಿಕ್ಕ ಹಳ್ಳ ದಿನ್ನೆಗಳಲ್ಲೆಲ್ಲ ನಿಮ್ಗೆ ಅಷ್ಟೊಂದೇನು ಫೀಲ್ ಆಗೋದಿಲ್ಲ. ಸೊ ಇಲ್ಲಿ ಮುಂದೆ ಒಂದು ಆಫ್ ರೋಡ್ ಥರ ಇದೆ. ಸೊ ಅಷ್ಟೊಂದೇನು ಗ್ರೌಂಡ್ ಕ್ಲಿಯರೆನ್ಸ್ ಏನು ಕಡಿಮೆ ಇಲ್ಲ, ಆರಾಮಾಗಿ ಪಾಸ್ ಮಾಡಾಕ್ತು. ಸೊ ಇವಾಗ ಇಲ್ಲೂ ಒಂದು ಅಪ್ಪಿದೆ. ಸೊ ಮುಂದೆ ಮತ್ತು ಹಿಂದೆ ತುಂಬ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಶುಗರ್ ಕೇನ್ ಜ್ಯೂಸ್ ಕುಡಿಯೋದಕ್ಕೆ ನಿಲ್ಸಿದ್ದಾರೆ ತೇಜಸ್ಸು ಸುರೇಶು. ಸೊ ಇಲ್ಲಿ ಶುಗರ್ ಕೇನ್ ಕುಡ್ಕೊಂಡು ನೆಕ್ಸ್ಟು ಮಾಡ್ಸಲ್ಲಿ ಏನೇನು ಪರ್ಫಾರ್ಮೆನ್ಸ್ ಸಿಗುತ್ತೆ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಶುಗರ್ ಕೇನ್ ಜ್ಯೂಸ್ ಕುಡ್ದಿದ್ದಾಯ್ತು. ನಮ್ಮ ಡ್ರೈವ್ನ ಕಂಟಿನ್ಯೂ ಮಾಡೋಣ. ಸೊ ನಿಮಗೆ ಪವರ್ ಮೋಡ್ಸಲ್ಲಿ ಏನೇನು ಡಿಫ್ರೆನ್ಸ್ ಇರುತ್ತೆ ಅಂತ ತೋರಿಸ್ತೀನಿ ಈಗ. ಮತ್ತು ಲಾಸ್ಟಲ್ಲಿ ಮ್ಯಾನ್ಯುಯಲ್ ಹೆಂಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಸೊ ನಾರ್ಮಲಲ್ಲಿ ನೋಡಿ ಈ ಥರ ಇರುತ್ತೆ ಪವರು. ಸೊ ಸಡನ್ ಪಿಕಪ್ಪು ಮತ್ತು ಒಂದೇ ಗೇರಲ್ಲಿ ಎಷ್ಟು ಪೊಟೆನ್ಷಿಯಲ್ ಇರುತ್ತೋ ಅಷ್ಟು ಪೊಟೆನ್ಷಿಯಲ್ನ ಟ್ರೈ ಮಾಡುತ್ತೆ ಕೊಡೋದಕ್ಕೆ. ಸೊ ಅದೇ ನೀವು ಈಕೋಗೆ ಹಾಕ್ಕೊಂಡ್ರೆ ಈ ಥರ ಇರುತ್ತೆ. ಸೊ ನಾವು ಜಾಸ್ತಿ ತುಳಿದ್ರೇನು ನಮಗೆ ಸಡನ್ ಪಿಕಪ್ ಬರೋದಿಲ್ಲ, ಮತ್ತು ಗೇರ್ ನಂಗೆ ಶಿಫ್ಟ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ನೀವು ಪವರ್ ಏನಾದರೂ ನೋಡ್ತೀರಾ ಅಂತಂದರೆ ತೋರಿಸ್ತೀನಿ ನೋಡಿ. ಸೊ ಒಂದೊಂದು ಗೇರುನು ನೀಟಾಗಿ ಶಿಫ್ಟ್ ಆಗುತ್ತೆ, ಮತ್ತು ಪವರ್ ಡೆಲಿವರಿನೂ ಅಷ್ಟೇ ಹಂಗೆ ಕೊಡುತ್ತೆ.
ಸೊ ಸಡನ್ ಪಿಕಪ್ ಬಂತು. ಪವರಲ್ಲಂತೂ ಇನ್ಸ್ಟೆಂಟ್ ಪವರ್, ಮತ್ತೆ ಒಂದೊಂದು ಗೇರ್ನು ತುಂಬ ಲೆಂತಿಯಾಗಿ ಎಳ್ಕೊಂಡು ಹೋಗುತ್ತೆ. ಮಾಡ್ಸಲ್ಲೆಲ್ಲ ಇಷ್ಟೊಂದು ಡಿಫ್ರೆನ್ಸ್ ಇದೆ. ಪವರ್ ಮೋಡ್ ಅಂತೂ ಪವರ್ಫುಲ್ಲು, ಆದರೆ ಅದೇ ಥರ ಫ್ಯೂಲ್ನು ಹಂಗೆ ಎಳೆಯುತ್ತೆ. Eco is the best thing ಅಂತ ಅನ್ಬೋದು. ನೀವೇನಾದರೂ ಸಿಟಿ ಸೈಡ್ ಟ್ರಾವೆಲ್ ಮಾಡ್ತೀರಾ, ಇಲ್ಲಾಂದರೆ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತೀರಾ ಅಂದರೆ ಈಕೋ ಮೋಡ್ ಬೆಸ್ಟ್ ಅಂತ ಅನ್ಬೋದು. ಪವರ್ ಹಾಕ್ಕೊಂಡ್ರೆ ಸ್ವಲ್ಪ ಹೊತ್ತಿಗೆ ಮಾತ್ರ ನಿಮಗೆ ಫನ್ ಇರುತ್ತೆ, ಆದರೆ ಫ್ಯೂಲ್ನು ಹಂಗೇನೆ ಕುಡ್ದಾಕುತ್ತೆ. ಇವಾಗ ಮ್ಯಾನ್ಯಲ್ಗೆ ಹಾಕ್ಕೊತೀನಿ. ಸೊ ಮ್ಯಾನ್ಯಲ್ಗೆ ಹಾಕ್ಕೊಂಡ್ರೆ ನಿಮಗೆ ಡೈರೆಕ್ಟಾಗಿ ಫೋರ್ತ್ ಗೇರ್ಗೆ ಬಂದ್ಬಿಡುತ್ತೆ. ಸೊ ನೀವು ಹಂಗೆ ಕಡಿಮೆ ಮಾಡ್ಕೊಬೋದು, ಏನಿಲ್ಲ, ಅದೇ ಗೇರಲ್ಲಿ ಇದ್ರೂ ಹೋಗುತ್ತೆ. ಸೊ ಇವಾಗ ಫಸ್ಟ್ ಗೇರಲ್ಲಿ ಹಾಕೋಣ. ಫಸ್ಟ್ ಗೇರಲ್ಲಿ ಇಟ್ಕೊಂಡು ನಾವು ಪವರ್ ಹಾಕ್ಕೊಂಡ್ರೆ ಸೊ ಆ ಮ್ಯಾನ್ಯುಯಲ್ ಫೀಲಿಂಗ್ ಸಿಗುತ್ತೆ ನಮಗೆ. ಸೊ ನಿಮ್ಗೊಂದು ಸೆಕೆಂಡ್ ಆದರೂ ಲ್ಯಾಗ್ ಇರುತ್ತೆ ಗೇರ್ ಶಿಫ್ಟ್ ಮಾಡೋದಕ್ಕೆ ಮ್ಯಾನ್ಯುಯಲಲ್ಲಿ. ಸೊ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಆಗಿರೋದ್ರಿಂದ ಆ ಕ್ಲಚ್ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ನಮಗೆ ನಾರ್ಮಲಾಗಿ ಮ್ಯಾನ್ಯುಯಲಲ್ಲಿ ಇನ್ಸ್ಟೆಂಟ್ ಇರುತ್ತೆ. ಸೊ ಇದರಲ್ಲಿ ಇನ್ಸ್ಟೆಂಟ್ ಶಿಫ್ಟಿಂಗ್ ಏನಿರೋದಿಲ್ಲ. ಸೊ ನೀವು ಅಗ್ರೆಸಿವ್ ಆಗಿ ಏನಾದರೂ ಓಡಿಸ್ಬೇಕು ಅಂತಂದರೆ ಒಂದೊಂದು ಗೇರ್ನು ಹಿಂಗೆ ಹಿಂಗೆ ಶಿಫ್ಟ್ ಮಾಡ್ಕೊಂಡು ಓಡಿಸ್ಬೋದು. ಆಟೋಮೆಟಿಕ್ ಇದ್ರೇ ಬೆಸ್ಟ್ ಅಂತ ಅನ್ಬೋದು. ಸೊ ನೀವೇನಾದರೂ ಹೈವೇಸಲ್ಲಿ ಏನಾದರೂ ಒಂಚೂರು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಒಂಚೂರು ಪವರ್ನೇನಾದರೂ ಫೀಲ್ ಮಾಡಬೇಕು ಅಂದರೆ ಈ ಥರ ಇರುತ್ತೆ. ಸೊ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಆಪ್ಷನ್ನು ಇದೆ. ಸೊ ಇಲ್ಲೇನಿದೆಯಲ್ಲ ಇದನ್ನು, ಸೊ ಇಲ್ಲಿ ಕ್ರೂಸ್ ಕಂಟ್ರೋಲ್ದು ಬಟನ್ ಇದೆ. ಸೊ ಇದನ್ನು ನಾವು ಲಾಕ್ ಮಾಡಿದ್ರೆ, ಪ್ರೆಸ್ ಮಾಡಿದ್ರೆ ನಮ್ಗೆ ಇಲ್ಲಿ ಕ್ರೂಸ್ ಕಂಟ್ರೋಲ್ದು ಗ್ರೀನ್ ಕಲರ್ ಆಪ್ಷನ್ ಬರುತ್ತೆ. ಸೊ ಅದೊಂದು ಸ್ಪೀಡ್ನ ಲಿಮಿಟಲ್ಲಿ ಇಟ್ಕೊಂಡಿರುತ್ತೆ. ಸೊ ಕ್ರೂಸ್ ಕಂಟ್ರೋಲ್ ಬೇಸಿಕ್ಲಿ ಬಂದು ನಾವು ಸೆಟ್ ಮಾಡಿರೋ ಸ್ಪೀಡ್ ಮೇಲೆ ಅದು ಹೋಗೋದಿಲ್ಲ. ಸೊ ಹಂಗೆ ಅಂದ್ಬಿಟ್ಟು ಫುಲ್ ಕೆಳಗಡೆ ಹೋಗೋದಿಲ್ಲ. ಸೊ 40ಗೆ ಏನಾದರೂ ಸೆಟ್ ಮಾಡಿದರೆ 40ಯಲ್ಲೇ ಇರುತ್ತೆ. ಸೊ ಅದನ್ನು ಇನ್ಕ್ರೀಸ್ ಮಾಡ್ಕೊಳೋದಕ್ಕೂ ಇಲ್ಲೊಂದು ಬಟನ್ ಇದೆ. ಸೊ ಮೇಲೆ ಪ್ರೆಸ್ ಮಾಡಿದಷ್ಟು ಸ್ಪೀಡ್ ಇನ್ಕ್ರೀಸ್ ಆಗುತ್ತೆ. ಸೊ ಕೆಳಗಡೆ ಪ್ರೆಸ್ ಮಾಡ್ಕೊಂಡು ಹೋದಷ್ಟು ಇನ್ಕ್ರೀಸ್ ಆಗುತ್ತೆ. ಸೊ ಪ್ಲಸ್ಸು ಮೈನಸ್ ಕೊಟ್ಟಿದ್ದಾರೆ. ಸೊ ಬ್ರೇಕ್ಸ್ ಏನಾದರೂ ಅಪ್ಲೈ ಮಾಡಿದ್ರೆ ಕ್ರೂಸ್ ಕಂಟ್ರೋಲ್ ಕ್ಯಾನ್ಸಲ್ ಆಗುತ್ತೆ. ಸೊ ಹೈವೇಲ್ ಅಂದರೆ ಸೆಟ್ ಮಾಡಿ ತೋರಿಸ್ಬೋದಾಗಿತ್ತು, ಆದರೆ ಟ್ರಾಫಿಕ್ ಇರೋದ್ರಿಂದ ತೋರ್ಸೋಕ್ಕಾಗಲ್ಲ. ಸೊ ಕ್ರೂಸ್ ಕಂಟ್ರೋಲಲ್ಲಿ ಆ ಥರ ಆಪ್ಷನ್ ಇದೆ. ಸೊ 2016 ತೊಗೊಂಡಾಗ ಇಷ್ಟೆಲ್ಲ ಫೀಚರ್ಸ್ ಇತ್ತು. ಸೊ ಇನೋವಾದು ಇಷ್ಟಿತ್ತು ರಿವ್ಯೂ. ಸೊ ಇನೋವಾ ಬಗ್ಗೆ ಇದು ಒಂದು ಡೀಟೇಲ್ಡ್ ರಿವ್ಯೂ ಅಂತಲೇ ಅನ್ಬೋದು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಅಕಸ್ಮಾತ್ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon on the next one. So ಇಷ್ಟು ಫೀಚರ್ಸ್ ಇದೆ ಬುಲೆಟಲ್ಲಿ ಅಂತ ನಲ್ಲಿ ಬುಲೆಟ್ ನೋಡ್ಬಿಟ್ಟು. ಸೊ ಇಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಲೈಕ್ ಮಾಡಿ. <laughs>